ಒನ್ನಿಂದ ಲೆವೆನ್ ತನಕ ನಾವು ಒಬ್ಸರ್ವ್ ಮಾಡಿದ್ರೆ ನಿಮ್ಮ ಐಡಿಯಾಸ್ ಆಗಿರ್ಬೋದು ಅಥವಾ ಒಂದು ಒಂದು ಒಂದಿಷ್ಟು ಕಂಟೆಸ್ಟೆಂಟ್ಗಳಿಗೆ ನೀವು ಕೊಡ್ತಾ ಇದ್ರಿ ಕೂಡ ಈ ಸೀಸನಲ್ಲಿ ನೀವು ಒಮ್ಮೆ ಬರಲ್ಲ ಅಂತ ಹೇಳಿ ಮತ್ತೆ ತಿರ್ಗಾ ಎಂಟ್ರಿ ಆಗ್ತಾ ಇರೋದು ಸೊ ಈ ಕಾರಣಕ್ಕೆ ಎಕ್ಸ್ಟ್ರಾ ಐಡಿಯಾಸ್ ಅಥವಾ ಅದು ವಿಚ್ ಮನೆ ಆಗಿರ್ಬೋದು ಬಿಗ್ ಬಾಸ್ ಮನೆ ಆಗಿರ್ಬೋದು ಅದರಲ್ಲಿ ಏನಾದರೂ ಚೇಂಜಸ್ಸು ಇಂಥದ್ದು ಏನಾದರೂ ಎಕ್ಸ್ಪೆಕ್ಟ್ ಮಾಡಬಹುದಾ ನಿಮ್ಮ ಕಡೆ ಕೆಲವು ಐಡಿಯಾಸ್ ಇನ್ಕಾರ್ಪೊರೇಟ್ ಆಗಿರಲಿಲ್ಲ ಅದಕ್ಕೆ ಎಕ್ಸಿಟ್ ಆಗಿದ್ದೆ ಐ ಕಾರ್ಪೊರೇಟ್ ಆಯಿತು ವಾಪಸ್ ಬಂದೆ ಹೇಳೋದು ಸಿ ಪಾಯಿಂಟ್ ಏನಂತಂದ್ರೆ ಇವಾಗ ವಾಪಸ್ ಬಂದ್ವಿ ಏನಂದರೆ ಐ ಥಿಂಕ್ ಇಟ್ ಬಿಕಮ್ಸ್ ಪರ್ಸ್ನಲ್ ನಾವು ವೈ ಪರ್ಸ್ನಲ್ ಅಂದರೆ ಇರ್ರೆಲವೆಂಟ್ ಟು ಹೌ ದ ಶೋಡರ್ಸ್ ಇರ್ರೆಲವೆಂಟ್ ಟು ವಾಟ್ ಹ್ಯಾಪನ್ಸ್ ಐ ವಿಲ್ ಗೆಟ್ ಪೇಡ್ ಬಟ್ ಅಷ್ಟೇನಾ ನೋ ನನ್ನ ರೆಸ್ಪಾನ್ಸಿಬಿಲಿಟಿ ಬರೋದು ಅಷ್ಟೇ ಅಲ್ಲ ಇಲ್ಲಿ ಪ್ರತಿಯೊಬ್ಬರೂ ಪ್ರತಿ ದಿನ ಒಂದು ಆ ರೀತಿಯಲ್ಲಿ ಒಂದು ಒಂಬತ್ತು ಗಂಟೆಗೆ ಹಾಕೊಂಡು ನೋಡ್ತಾರೆ ವೀಕೆಂಡ್ ಬರೋಕ್ಕೂ ಅಷ್ಟೊಂದು ಮನೆ ಕಾರ್ಯ ಕೆಲಸಗಳನ್ನೆಲ್ಲ ಬಿಟ್ಕೊಂಡು ನೋಡ್ತಾರೆ ಅಂದರೆ ಐ ಥಿಂಕ್ ಇಟ್ ಇಸ್ ಅ ರೆಸ್ಪಾನ್ಸಿಬಿಲಿಟಿ ಆಫ್ ಮೈಂಡ್ ಟು ಮೇಕ್ ಇಟ್ ಅ ಬೆಟರ್ ಶೋ ಐ ಆಮ್ ನಾಟ್ ಟಾಕಿಂಗ್ ಅಬೌಟ್ ದ ಕಾಂಟೆಂಟ್ ಶೋ ಸೊ ಅಂತ ಬಂದಾಗ ಏನಾಗುತ್ತೆ ದಿನವೂ ಏನಾಗುತ್ತೆ ನಾನು ಯಾವತ್ತೂ ಬಂದು ವೀಕೆಂಡ್ ಮಾತನಾಡಿಸ್ಕೊಟ್ಟಿಲ್ಲ ನಾನು ಪ್ರಕಾಶ್ ಯಾವಾಗಲೂ ಮಾತಾಡ್ತಾನೆ ಇರ್ತೀವಿ ಏನು ಟಾಸ್ಕ್ ಮಾಡಿದ್ವಿ ವಿ ಡಿಸ್ಕಸ್ ಅಲ್ ನಾಟ್ ಕೆಲವು ಟಾಸ್ಕ್ಸ್ ನಾನು ನೋಡ್ತಾ ಇರ್ತೀನಿ ನಾನು ಯಾವತ್ತೂ ಒಂದು ಟೆಲಿವಿಷನ್ನ ನಾನು ಅಷ್ಟು ಹತ್ತಿರದಲ್ಲಿ ನಾನು ಯಾವತ್ತೂ ಫಾಲೋ ಮಾಡಿಲ್ಲ ಬಟ್ ಈ ಶೋ ನೋಡ್ತಾ ಇರ್ತೀನಿ ನಾನು ವೀಕ್ ನಾನು ಅಕಸ್ಮಾತ್ ನಾನು ಶೂಟಿಂಗ್ ಇಲ್ಲ ಅಂದರೆ ಐ ಡೋಂಟ್ ವೆಯ್ಟ್ ಫಾರ್ ದ ವೀಕೆಂಡ್ ಎಂಟ್ ಅವತ್ತೇ ಮನೇಲಿ ಹಾಕೊಂಡು ನೋಡ್ತಾ ಇರ್ತೀನಿ ಕೂತ್ಕೊಂಡು ಎಲ್ಲರೂ ಐ ಕ್ಯಾ ಎಲ್ಲರಂದ್ರೂ ನಾನು ನನ್ನೊಟ್ಟಿಗೆ ಇರೋರು ಐ ಕೀಪ್ ವಾಚಿಂಗ್ ವಾಟ್ ಇಸ್ ಇಟ್ ಆವಾಗಲೂ ಇಮಿಡಿಯೇಟ್ಲಿ ಐ ಕಾಲ್ ಆಪ್ ಈ ಟಾಸ್ಕ್ ಚೆನ್ನಾಗಿ ಬಂತಿಲ್ಲ ಈ ಟಾಸ್ಕ್ ಸ್ವಲ್ಪ ನೋಡಿ ಎಡ್ ಹೊಡಿತು ಯು ಕ್ಯಾನ್ ಡೂ ಇಟ್ ಡೂ ಇಟ್ ಐ ಥಿಂಕ್ ದೋಸ್ ತ್ರೀ ತ್ರೀ ಅಂಡ್ ಆ್ಯಂಡ್ ಹಾಫ್ ಮಂತ್ಸ್ ರಿಯಲಿ ಒಂದು ದೊಡ್ಡ ಫೌಂಡೇಶನ್ ಆಗುತ್ತೆ ತುಂಬ ಈ ಇಡೀ ಚಾನಲಿನ ಇಡೀ ವರ್ಷಕ್ಕೆ ಆ ಕಂಟೆಸ್ಟೆಂಟ್ಸ್ಗೆ ಮುಂದೆ ಸೀಸನಿಗೆ ಬರೋ ಕಂಟೆಸ್ಟೆಂಟ್ಸ್ಗೆ ಪ್ರತಿಯೊಬ್ಬರಿಗೂ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಿ ನಿಂತ್ಕೊಳುತ್ತೆ ಆ್ಯಂಡ್ ಫೌಂಡೇಶನ್ ಹಾಕುತ್ತದು ಸೊ ಐ ಗೆಸ್ ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ದಟ್ ಜಸ್ಟ್ ಶೋ ಬಂದು ಯಾವತ್ತೂ ನಿಮಗೆ ಅಷ್ಟು ಈಸಿಯಾಗಿ ದೊಡ್ಡದಾಗ ಇಲ್ಲ ಪ್ರತಿ ವಾರ ಆನ್ ಐ ಥಿಂಕ್ ಇಟ್ಸ್ ಅ ಗ್ರಾಪ್ ವಿ ಗ್ರೋ ಸ್ಲೋಲಿ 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 ಎಲ್ಲದ್ರಕ್ಕಿಂತ ಹೆಚ್ಚಾಗಿ ನಾನು ಪರ್ಸ್ನಲಿ ಲೆವೆನ್ ಸೀಸನ್ನ ನೋಡಿರೋದು ಓಪನಿಂಗ್ ನೀವು ಏನೇ ರೇಟಿಂಗ್ ಬಂದ್ರು ದೇರ್ ಆರ್ ಇಯರ್ಸ್ ವೆರ್ ಯು ಅರ್ ದ ರೇಟಿಂಗ್ ಇನ್ ದ ಮಿಡ್ ಎಗೇನ್ ರೀಸನ್ ಆ್ಯಂಡ್ ಅಗೇನ್ ರೋಸ್ ಬಟ್ ಐ ಥಿಂಕ್ ಫ್ರಮ್ ಫಾಸ್ಟ್ ಕಪಲ್ ಆಫ್ ಸೀಸನ್ಸ್ ಕನ್ಸಿಸ್ಟೆಂಟ್ ಆಗಿ ಒಂದು ಒಂದು ಗ್ರಾಫಿಂದ ಕೆಳಗೆ ಬರಲೇಬಾರ್ದು ಅನ್ನೋಂಥ ಒಂದು ಅಟೆಂಪ್ಟ್ ಏನು ಟೆಕ್ನಿಕಲ್ ಟೀಮ್ಗೆ ಹಾಕಿದೆ ಐ ಥಿಂಕ್ ದಟ್ ಆಲ್ವೇಸ್ ಗಿವ್ಸ್ ಅವರ್ ಡೋರ್ ಓಪನ್ ಫಾರ್ ಆರ್ ಬೆಟರ್ ಐಡಿಯಾಸ್ ಬೆಟರ್ ಥಿಂಗ್ಸ್ ಬೈಕ್ ಬೈ ದಿ ಅಲ್ಟಿಮೇಟ್ ನಾನೇನಿಲ್ಲ ನೋಡಿ ವೀಕೆಂಡ್ ಅದನ್ನ ಮನೆಗೆ ಹೋಗ್ತೀನಿ ಅವ್ರಿಗೆ ಬೇರೆ ಶೋ ಶೂಟಿಂಗ್ ಹೋಗ್ತಾರೆ ಬಟ್ ಐ ಗೇಸ್ आग कंटेसंट्स यार मने ओलगड़े लाख माने इतरती ओला, इत, we have to justify their lives, their families, everything. <laughs> Mike. Michael, प्रिश्टिवा, आगला अन्दा रिगे, आपस मने ओल सा के स्टाइम ताइम ताओं रोली मने निम गेंखे,

ಅವ್ರಿಗೆ ಪ್ರಶಾಂತ್ ಸರ್ ಪ್ರಶಾಂತ್ ಅವ್ರ ಸಿಕ್ಕಾಪಟ್ಟೆ ನಿಜ ಹೇಳ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದು ಸುಷ್ಮಾಜಿ ಅವರು ಪ್ರಶಾಂತ್ ಅವ್ರಿ ಪಾಪ ಏನಂದ್ರೆ ಇವ್ರು ಸುಷ್ಮಾ ಅವ್ರನ್ನ ಮುಂದೆ ಬಿಟ್ಟು ಹಿಂದೆ ನೀಟಾಗಿ ಬರ್ತಾ ಇದ್ರು ಅವರು ದ ಬಿಗ್ಗೆಸ್ಟ್ ಎಫರ್ಟ್ ಐ ಹ್ಯಾವ್ ಟು ನಾನ್ ಇವತ್ತು ಐ ರಿಯಲಿ ವಾಂಟ್ ಟು ಓಪನ್ ಇಟ್ ಆಫ್ ದಟ್ ಇಫ್ ನಾಟ್ ಫಾರ್ ಸುಷ್ಮಾ ಜಿ ಐ ಡೋಂಟ್ ಥಿಂಕ್ ಐ ವುಡ್ ಹಿ ಗ್ರೀಟ್ ಇಟ್ ವಾಸ್ ಐ ದ ಮ್ಯಾಜಿಕ್ ಮೇಡಮ್ ಮೇಡಮ್ ಸುದೀಪ್ ಸರ್ ಟ್ವೀಟ್ ಮಾಡೋದು ಸುಲಭ